ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. 2025 ಮೇ ಮಾಸದಲ್ಲಿ 14ನೇ ದಿನಾಂಕದಿಂದ ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಸಂಚರಿಸುವ ಕಾಲದಲ್ಲಿ ಸಿಂಹರಾಶಿಯವರಿಗೆ ಗುರುಬಲ ಬರಲಿದೆ, ಗುರುಬಲವಿದೆ. ಆದರೂ ಇತರ ಗ್ರಹಗಳ ಫಲಾನುಫಲಗಳನ್ನು ನೋಡಿಕೊಂಡು ಗುರುವಿನ ಫಲಗಳನ್ನು ನಿರ್ಣಯವನ್ನು ಮಾಡಬೇಕಾಗತ್ತೆ. ಗುರು ಬಲವಿದೆ, ವಿವಾಹ ಆಗ್ಬೋದು, ನಿಮ್ಮ ಶುಭ ಆರಂಭಗಳಿಗಾಗ್ಬೋದು, ಶುಭ ಕಾರ್ಯಗಳಿಗೆ ಇಲ್ಲಿ ಗುರು ಗ್ರಹ ಫಲವನ್ನು ನೀಡ್ತಾರೆ. ಬಹಳ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಾ, ವಿವಾಹ ಆಗಬೇಕು, ಕುಟುಂಬ ವೃದ್ಧಿಯಾಗುವಂಥ ಇಂತೆಲ್ಲ ವಿಷಯಗಳಿಗೆ ಒಳ್ಳೆಯ ಫಲವನ್ನು ನೀಡ್ತಾರೆ. ಸಂತಾನ ಅಭಿವೃದ್ಧಿಯಾಗಬೇಕು, ಇಂಥ ಕಾರ್ಯಗಳಿಗೆ ಇಲ್ಲಿ ಗುರು ಫಲವನ್ನು ನೀಡಿದರು. ನಿಮ್ಮ ಜನ್ಮರಾಶಿಯಲ್ಲಿ ಕೇತುಗ್ರಹ ಸಂಚರಿಸ್ತಾರೆ. ನಿರ್ಧಾರಗಳೇನು ತಪ್ಪಾಗುವ ಸಾಧ್ಯತೆ ಇರುತ್ತೆ. ನಿರ್ಧಾರವನ್ನು ನೀವು ಸರಿಯಾಗಿ ಮಾಡಬೇಕಾಗತ್ತೆ. ಅದೇ ರೀತಿ ನಿಮ್ಮ ವಿದ್ಯಾಸ್ಥಾನವನ್ನು ಅಲ್ಲಿ ಗುರುಗ್ರಹ ದೃಷ್ಟಿಸೋದ್ರಿಂದಲೂ ಮತ್ತು ನಿಮ್ಮ ಆ ವಿದ್ಯಾಸ್ಥಾನವನ್ನು ಅಷ್ಟಮದಿಂದ ಶನಿಗ್ರಹವು ವೀಕ್ಷಣೆ ಮಾಡೋದ್ರಿಂದ ನಿರ್ಧಾರಗಳು ತಪ್ಪು ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗೆಯೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿಯೂ ಅಡೆತಡೆಗಳು ಆಗುತ್ತೆ, ಅಷ್ಟು ಸುಲಭವಾಗಿ ಆಗೋದಿಲ್ಲ. ವ್ಯಾಪಾರ ವ್ಯವಹಾರ ಯಾವುದೇ ವಿಷಯದಲ್ಲಿಯೂ ಕಷ್ಟವೂ ಆಗುತ್ತೆ, ನಷ್ಟಗಳೂ ಆಗ್ತವೆ. ಹಾಗೆಯೇ ಧನಾಭಿವೃದ್ಧಿಗೆ ಕಷ್ಟವಾಗುತ್ತೆ. ದನದ ಸಂಬಂಧಪಟ್ಟಂತಹ ಅಂದರೆ ಆರ್ಥಿಕವಾದಂತಹ ನಷ್ಟಗಳು ಆಗುತ್ತೆ. ಇದರೆಲ್ಲದರ ನಡುವೆಯೂ ಗುರುಗ್ರಹವು ಶುಭ ಕಾರ್ಯಗಳಿಗೆ ಹಾಗೆ ನೀವು ಯಾವುದೇ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದೀರ ನಿರಂತರವಾಗಿ, ಅಂಥ ಒಂದು ಪ್ರಯತ್ನಕ್ಕೆ ಗುರು ಇಲ್ಲಿ ಫಲವನ್ನು ನೀಡ್ತಾರೆ. ಅಡೆತಡೆಗಳ ನಡುವೆಯೂ ಗುರುಬಲವು ನಿಮಗೆ ಒಳ್ಳೆಯ ಫಲವನ್ನು ನೀಡಲಿದೆ. ಅಂದರೆ ಗುರು ರಕ್ಷೆ ಅನ್ನೋದು ಸಿಂಹರಾಶಿಯವರಿಗೆ 2025 ಮೇ ನಂತರದಲ್ಲಿ ನಿಮಗೆ ಗುರುವಿನ ರಕ್ಷೆ, ಗುರುವಿನ ಅನುಗ್ರಹ ಇರಲಿದೆ. ಆದರೆ ಬೇರೆಲ್ಲ ಗ್ರಹಗಳನ್ನು ನಾವು ನೋಡಬೇಕಾಗತ್ತೆ. ಸಪ್ತಮದಲ್ಲಿರುವ ಗ್ರಹ ರಾಹುಗ್ರಹದಿಂದಲೂ ಬಹಳಷ್ಟು ಅಶುಭ ಫಲಗಳನ್ನು ನಿಮ್ಮ ಪಾರ್ಟ್ನರ್ ಆಗ್ಬೋದು, ವೈವಾಹಿಕ ಜೀವನದಲ್ಲಾಗ್ಬೋದು, ಹಾಗೆ ಶನಿಗ್ರಹದಿಂದಲೂ ವಿರೋಧಗಳು, ಹಾಗೆ ಶತ್ರುಗಳಿಂದ ಬಾಧೆ ಆಗ್ಬೋದು, ಇದೆಲ್ಲವನ್ನು ಪಡೆದುಕೊಳ್ತೀರಾ. ಅಲ್ಲಿ ನಿಮ್ಮ ಸಪ್ತಮ ಸ್ಥಾನವನ್ನು ಗುರುಗ್ರಹ ದೃಷ್ಟಿಸಿದರೂ ಅಲ್ಲಿ ಲಾಭದ ಫಲಗಳನ್ನು ನೀಡೋದು ಬಹಳ ಕಷ್ಟವಿದೆ. ಆ ಕಷ್ಟದಿಂದಲೇ ನಿಮಗೇನಾದರೂ ಸಿಗಬಹುದಾದುದು ಸಿಗುವ ಸಾಧ್ಯತೆ ಇದೆ. ಇಲ್ಲವಾದಲ್ಲಿ ನಷ್ಟವನ್ನು ನೀವು ಮಾಡಿಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಸಿಂಹ ರಾಶಿಯವರು ನಿಮಗೆ ಯಾವ ಗ್ರಹದ ದಶೆ ಕಾಲ, ಭುಕ್ತಿ ಕಾಲಗಳು ನಡೀತಾ ಇದೆ ಅದನ್ನು ನೀವು ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮಗೇನಾದರೂ ಅಶುಭ ಮಾರಕ ಗ್ರಹಗಳ ಷಷ್ಠಾಧಿಪತಿ, ಅಷ್ಟಮಾಧಿಪತಿ ಗ್ರಹಗಳು ಮತ್ತು ಶನಿ ಭುಕ್ತಿ, ಶನಿ ರಾಹು ಭುಕ್ತಿ ಕಾಲಗಳು ನಡೀತಾ ಇದ್ದರೆ ಎಷ್ಟೇ ಅವರು ನಿಮಗೆ ಯೋಗಕಾರಕರಾಗಿದ್ದರೂ ಕೆಲವು ಹೆಚ್ಚಿನ ಅಶುಭ ಫಲಗಳನ್ನು ಆ ಗ್ರಹಗಳು ನೀಡ್ತಾರೆ, ಪ್ರಾರಂಭದ ದಿನಗಳಲ್ಲಿ ನೀಡ್ತಾರೆ. ಹಾಗಾಗಿ ನಿಮ್ಮ ಜನ್ಮ ಜಾತಕವನ್ನು ಸಿಂಹರಾಶಿಯವರು ಮುಖ್ಯವಾಗಿ ಪರಿಶೀಲಿಸ್ಕೊಳ್ಬೇಕು. ಇದರಿಂದ ನಿಮಗೆ ಉಪಯೋಗ ಆಗುತ್ತೆ. ಗುರುಬಲ ಇದೆ, ಆದರೆ ಬೇರೆ ಗ್ರಹಗಳ ಇಲ್ಲಿ ಅನುಕೂಲಗಳು ಅಷ್ಟು ಆಗೋದಿಲ್ಲ. ಇದರಲ್ಲಿ ರಾಹುವಿನ ಫಲವೇ ಬೇರೆ ಥರ ಇರುತ್ತೆ, ಹಾಗೆ ಶನಿ ಗ್ರಹದ ಫಲಗಳೇ ಬೇರೆ ಇರುತ್ತೆ. ಹಾಗೆ ನಿಮ್ಮ ಜನ್ಮ ರಾಶಿಗೆ ಕೇತು ಪ್ರವೇಶ ಆಗಿ ಕೇತು ಗ್ರಹ ಅಲ್ಲಿ ಸಂಚರಿಸೋದ್ರಿಂದ ಕೇತು ಗ್ರಹದ ಫಲಗಳೇ ಬೇರೆ ಇರುತ್ತೆ. ಹಾಗೆ ನಿಮ್ಮ ವಿದ್ಯಾಸ್ಥಾನವನ್ನು ಗುರುಗ್ರಹ ವೀಕ್ಷಣೆ ಮಾಡೋದ್ರಿಂದ ವಿದ್ಯೆಯಲ್ಲಿ ನಿಮಗೆ ಒಂದಿಷ್ಟು ಪ್ರಗತಿ ಆದರೂ ನೀವು ಅಲ್ಲಿ ಏನಾದರೂ ನೀವೊಂದು ಜವಾಬ್ದಾರಿ ಇಲ್ಲದೆ ನೀವು ವಿದ್ಯೆಯಲ್ಲಿ ನೀವು ಮುಂದುವರಿತಾ ಇದ್ದೀರಾ ಅಂದರೆ, ಜಾಗೃತಿ ತೆಗೆದುಕೊಳ್ತಾ ಇಲ್ಲ ಅಂದರೆ ಖಂಡಿತವಾಗಿಯೂ ನಿಮಗೆ ಹಿನ್ನಡೆ ಆಗುತ್ತೆ. ಸಾಮಾನ್ಯವಾದ ಅಂಕಗಳು ಬರುವ ಸಾಧ್ಯತೆ ಇರುತ್ತೆ. ಕೆಲವರು ವಿದ್ಯಾರ್ಥಿಗಳು ಬಹಳ ಒಳ್ಳೆ ಒಳ್ಳೆಯ ಒಂದು ಅಂಕಗಳನ್ನು ಪಡಿಬೇಕು ಅಂತ ಹೇಳಿ ನಿರಂತರವಾದಂತಹ ಎಕ್ಸಾಮ್ಸ್ನೆಲ್ಲ ಅಟೆಂಡ್ ಮಾಡ್ತಾ ಇರ್ತೀರ. ಅಂಥದ್ದರಲ್ಲಿ ನೀವು ಸ್ವಲ್ಪನೂ ಉದಾಸೀನವನ್ನು ಮಾಡದೆ ಬಹಳ ಜಾಗೃತಿಯಿಂದ ನೀವು ಮುಂದುವರಿಬೇಕಾಗುತ್ತೆ. ಇಲ್ಲ ಅಂದರೆ ಬ್ಯಾಕ್ ಆಗ್ತೀರಾ, ಹಿನ್ನಡೆ ಆಗುತ್ತೆ. ಒಂದು ವರ್ಷ, 2 ವರ್ಷ ವೇಸ್ಟ್ ಆಗುವ ಸಾಧ್ಯತೆ ಇರುತ್ತೆ. ಈ ರೀತಿ ಇಲ್ಲಿ ವಿದ್ಯೆಗೆ ನಿಮಗೆ ಈ ರೀತಿ ಫಲವನ್ನು ಇಲ್ಲಿ ಗುರು ವೀಕ್ಷಣೆ ಇದ್ದರೂ ಈ ರೀತಿ ಫಲಗಳು ಸಿಗುತ್ತೆ. ಹಾಗಾಗಿ ಸಿಂಹರಾಶಿಯವರು ಜಾಗೃತರಾಗಬೇಕಾಗಿದೆ. ಗುರುವಿನ ಉಪಾಸನೆಯನ್ನು ಮಾಡಿ. ಮುಖ್ಯವಾಗಿ ಗುರುಗ್ರಹವೇ ಶಿವ ಉಪಾಸನೆಯನ್ನು ಮಾಡ್ತಾರೆ. ಅದೇ ರೀತಿ ನಿಮ್ಮ ಜನ್ಮರಾಶಾಧಿಪತಿಯಾದಂತಹ ಸೂರ್ಯಗ್ರಹವು ಶಿವನನ್ನು ಉಪಾಸನೆ, ಅಂದರೆ ಅಭಿಮಾನ ದೇವತೆ ಶಿವ ಆಗಿರೋದ್ರಿಂದ ಇಲ್ಲಿ ನೀವು ಶಿವನನ್ನು ಧ್ಯಾನಿಸುವುದು ಇಲ್ಲಿ ಬಹಳ ಮುಖ್ಯವಾಗಿ ನಿಮಗೆ ಒಳ್ಳೆಯ ಫಲ ಮತ್ತು ಬರುವ ಕಷ್ಟಗಳಿಂದ ಪಾರಾಗಲು ಅನುಕೂಲ ಆಗುತ್ತೆ. ಮತ್ತು ಶನಿ ಗ್ರಹವು ನೋಡಿ, ಅಷ್ಟಮ ಶನಿ ನಿಮಗೆ ನಡೆಯೋದ್ರಿಂದ ಶನಿಯು ಶಿವನ ಒಂದು ಭಕ್ತಿ, ಶಿವನ ಉಪಾಸನೆಯನ್ನು ಮಾಡೋದ್ರಿಂದ ನಿಮಗೆ ಇಲ್ಲಿ ಈ ಮೂರೂ ಗ್ರಹಗಳ ಪ್ರಭಾವದಿಂದ ಇಲ್ಲಿ ಶಿವ ಮಂತ್ರವನ್ನು ನೀವು ನಿತ್ಯಲೂ ಪಠನೆ ಮಾಡುವುದು ಅತ್ಯಂತ ಒಂದು ರಕ್ಷೆಯನ್ನು ತಂದುಕೊಡುತ್ತೆ. ಸಾಧ್ಯವಾದಷ್ಟು ಸಂಖ್ಯೆಯಲ್ಲಿ, ಸಾವಿರ ಸಂಖ್ಯೆಯಲ್ಲಿ ಪಠನೆ ಮಾಡಿದರೂ ನಿಮಗೆ ಫಲ ಆಗುತ್ತೆ. ಹಾಗೆ ಶಿವ ಸಹಸ್ರನಾಮವನ್ನಾದರೂ ಪಠನೆ ಮಾಡಬಹುದು, ಇನ್ನಿತರ ಸ್ತೋತ್ರಗಳನ್ನಾದರೂ ನೀವು ಪಠನೆ ಮಾಡಬಹುದು. ಶಿವನ ದೇವಾಲಯಗಳು, ಶಿವನ ಆರಾಧನೆಯನ್ನು ಮಾಡೋದ್ರಿಂದ, ದೇವಾಲಯಗಳಿಗೆ ಹೋಗೋದ್ರಿಂದ, ಸೇವೆಯನ್ನು ಮಾಡೋದ್ರಿಂದ ನಿಮಗೆ ಅನುಕೂಲಗಳು ಆಗುತ್ತೆ. ಅದೇ ರೀತಿ ನಿತ್ಯಲೂ ಬೆಳಗ್ಗೆ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನೀವು ಪಠನೆ ಮಾಡಿ, 108 ಬಾರಿ ಪಠನೆ ಮಾಡಿ ಸೃಷ್ಟಿಯ ಪಾಲನೆಯನ್ನು ಮಾಡ್ತಾ ಇರುವಂತಹ ನಾರಾಯಣರ ರಕ್ಷೆಯು ನಿಮಗೆ ಸಿಗುತ್ತೆ. ಆ ದಿನದ ನಿತ್ಯ ಕೆಲಸ ಕಾರ್ಯಗಳಲ್ಲಿ ಒಂದು ರೀತಿಯ ಮಾನಸಿಕವಾದಂತಹ ಬಲ, ಧೈರ್ಯ ನಿಮಗೆ ಸಿಗುತ್ತೆ. ಹೀಗೆ ಸಿಗೋದ್ರಿಂದ ನಿಮಗೆ ಅನುಕೂಲಗಳು ಆಗುತ್ತೆ. ಬಹಳಷ್ಟು ಕಷ್ಟಗಳಿಂದ ಗುರುಗ್ರಹವು ಲಾಭ ಸ್ಥಾನದಲ್ಲಿ ಸಂಚರಿಸ್ತಾ ಇರೋದ್ರಿಂದ ನಿಮಗೆ ಪಾರಾಗುವಂತಹ ಗುರುವಿನ ಅನುಗ್ರಹ ಇರುತ್ತೆ. ಆದರೆ ನಿಮ್ಮ ಸ್ಥಾನಮಾನ ಗೌರವಕ್ಕೆ ಧಕ್ಕೆ ಆಗುತ್ತೆ. ಏಕೆಂದರೆ ನಿಮ್ಮ ಉದ್ಯೋಗ ಸ್ಥಾನವನ್ನು ಶನಿಗ್ರಹವು ಅಷ್ಟಮ ಸ್ಥಾನದಿಂದ ವೀಕ್ಷಣೆ ಮಾಡೋದ್ರಿಂದ ಸ್ಥಾನದಿಂದ ಕೆಳಗಿಳಿಯುವಂಥದ್ದು ಅಂದರೆ ನಿಮ್ಮ ಸ್ಥಾನಮಾನಕ್ಕೆ ಏನೋ ಒಂದು ರೀತಿಯ ಅಲ್ಲಿ ಸಮಸ್ಯೆಗಳು ಶುರು ಆಗುತ್ತೆ ಗುರುಬಲ ಇದ್ದರೂ. ಹಾಗಾಗಿ ನೀವು ಹೆಚ್ಚು ಏನಂದರೆ ಸಮಸ್ಯೆಗಳನ್ನು ಎಳೆದುಕೊಳ್ಳದೆ ಇರುವಂತಹ ವಿಷಯಗಳನ್ನು ನಿಭಾಯಿಸಿಕೊಂಡು ಹೋಗೋದ್ರಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಈಗ ಏನು ಈ ಕಾಲವನ್ನು ಕಳಿತೀರ, ಇದು ಒಂದೆರಡು ಎರಡೂವರೆ ವರ್ಷ ಹೀಗಿರುತ್ತೆ. ಆ ನಂತರದಲ್ಲಿ ಬಹಳಷ್ಟು ವಿಷಯಗಳಲ್ಲಿ ಮತ್ತೆ ನಿಮಗೆ ಶುಭ ಆರಂಭಗಳು ಆಗುತ್ತೆ. ಕಾಲ ಯಾವಾಗಲೂ ಹೀಗೆ ಇರೋದಿಲ್ಲ, ಬದಲಾಗ್ತಾ ಇರುತ್ತೆ. ಇರುವಂತಹ ಕಾಲವನ್ನು ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ನಿಭಾಯಿಸುವಂತಹ ಬುದ್ಧಿವಂತಿಕೆಯನ್ನು, ಮಾನಸಿಕವಾದಂತಹ ಪ್ರಭಾವವನ್ನು ನೀವು ಹೆಚ್ಚಿಸ್ಕೋಬೇಕಾಗತ್ತೆ. ನೀವು ನಿಮ್ಮ ಡೆವಲಪ್ಮೆಂಟ್ಗೆ ನೀವೇ ಕಾರಣರು ಆಗಬೇಕಾಗತ್ತೆ.
ಸಂಬಂಧಗಳಲ್ಲಿ ಮುಖ್ಯವಾಗಿ ಒಳ್ಳೆಯ ರಿಲೇಶನ್ಶಿಪ್ ಬೆಳೆಸ್ಕೊಳ್ಬೇಕಾಗತ್ತೆ. ಯಾರನ್ನೂ ವಿರೋಧ ಮಾಡಿಕೊಳ್ಬೇಡಿ. ವಿರೋಧ ಮಾಡಿಕೊಳ್ಳೋದ್ರಿಂದ ಕಷ್ಟಗಳು ನಿಮಗೆ ಬರುತ್ತೆ. ಇದೆಲ್ಲವನ್ನು ನಿಭಾಯಿಸೋದ್ರಿಂದ ಇಲ್ಲಿ ಬರುವಂತಹ ಗುರುಬಲವು ನಿಮಗೆ ಗುರು ಲಾಭ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ವಿದ್ಯಾ ಲಾಭ ಆಗ್ಬೋದು ಅಥವಾ ಇನ್ನಿತರ ಲಾಭಗಳಾಗ್ಬೋದು. ನಿಮ್ಮ ಮಕ್ಕಳಿಗೆ, ಸಿಂಹರಾಶಿಯವರ ಸಂಬಂಧಪಟ್ಟಂಥ ಮಕ್ಕಳಿಗೆ ಆಗ್ಬೋದು, ಇನ್ನಿತರ ವಿಷಯಗಳಿಗೂ ನಿಮಗೆ ಶುಭ ಆಗುತ್ತೆ. ನಾನು ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಇರುವಂತಹ ಸಮಸ್ಯೆಗಳಿಂದ ಪಾರಾಗಿ ಒಳ್ಳೆಯ ಫಲಗಳು, ಗುರುವಿನ ಒಳ್ಳೆಯ ಲಾಭದ ಫಲಗಳನ್ನು ವೃದ್ಧಿಸಿಕೊಳ್ಳುವಂತಹ ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ ನಡೆಯಬಹುದಾದಂತಹ ಮಂಗಳ ಕಾರ್ಯಗಳಿಗೆ ಯಾವುದೇ ಅಡೆತಡೆಗಳು ಆಗದೆ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳುವಂತಹ ಸಾಮರ್ಥ್ಯವನ್ನು ಶಿವನಾರಾಯಣರು ಅನುಗ್ರಹಿಸಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಪ್ರಕೃತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸಿಂಹರಾಶಿಯವರಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.